ದೇಶದ ಪ್ರಧಾನಮಂತ್ರಿಗಳೇ, ಜನರಲ್ಲಿ ಕ್ಷಮೆ ಯಾಚಿಸ್ತೀರಾ? ಇವತ್ತು ಸುವರ್ಣ ವಾಹಿನಿಯಲ್ಲಿ ಪ್ರಧಾನಮಂತ್ರಿಗಳ ಸಂದರ್ಶನ ಇದೆ ಅಂತ ಇದರ ಪ್ರೋಮೋ ಹರಿದಾಡ್ತಾ ಇದೆ. ನಮ್ಮ ಕನ್ನಡದ ಅಜಿತ್ ಹನುಮಕ್ಕನವರ ಸಂದರ್ಶನದಲ್ಲಿರುವಂತಹ ಪ್ರೋಮೋ ಹರಿದಾಡ್ತಾ ಇದೆ. ಮೊಟ್ಟ ಮೊದಲನೇ ಬಾರಿಗೆ ಪ್ರಧಾನಮಂತ್ರಿಗಳು ನಮ್ಮ ಸ್ಟುಡಿಯೋದಲ್ಲಿ ಸಂದರ್ಶನಕ್ಕೆ ಬಂದಿದ್ದಾರೆ ಅಂತೇಳಿ ಪ್ರೋಮೋ ಹರಿದಾಡ್ತಾ ಇದೆ. ಪತ್ರಕರ್ತರಿಗೆ ಇದೊಂದು ಚಾನ್ಸ್ ಸಿಕ್ಕಿದೆ. ಅಜಿತ್ ಹನುಮಕ್ಕನ, ನಮ್ಮ ಕನ್ನಡದ ಹೆಮ್ಮೆಯ ರಾಷ್ಟ್ರವಾದಿ ಪತ್ರಕರ್ತರಾದಂತಹ ಅಜಿತ್ ಹನುಮಕ್ಕನವರಿಗೆ ಇದೊಂದು ಚಾನ್ಸ್ ಸಿಕ್ಕಿದೆ. ಏನೇನ್ ಪ್ರಶ್ನೆ ಕೇಳಿರ್ಬೋದು, ಏನೇನ್ ಪ್ರಶ್ನೆ ಕೇಳ್ಬೋದಾಗಿತ್ತು? ನರೇಂದ್ರ ಮೋದಿ ಅವರೇ, 2014ರಲ್ಲಿ ಪ್ರಧಾನಿಯಾಗೋಕ್ಕಿಂತ ಮುಂಚೆ ಉತ್ತರ ಪ್ರದೇಶದ ಬಹಿರಂಗ ಸಭೆಯಲ್ಲಿ ಈ ದೇಶದ ಕಪ್ಪು ಹಣ ವಿದೇಶದಲ್ಲಿದೆ, ಒಬ್ಬೊಬ್ಬರ ಖಾತೆಗೆ ಉಚಿತವಾಗಿ 15ರಿಂದ 20 ಲಕ್ಷ ಹಾಕುವಷ್ಟು ಹಣ ವಿದೇಶದಲ್ಲಿ ಭಾರತೀಯರ ಹಣ ಇದೆ, ಅದನ್ನು 100 ದಿವಸದಲ್ಲಿ ತರ್ತೇವೆ ಅಂತೇಳಿ ಪ್ರಣಾಳಿಕೆಯಲ್ಲಿ ಪ್ರಕಟ ಮಾಡಿದ್ರಲ್ಲ, ಯಾಕೆ ತರಲಿಲ್ಲ? ಜನರಿಗೆ ಯಾಕೆ ಸುಳ್ಳು ಹೇಳಿದ್ರಿ? ಇದಕ್ಕಾಗಿ ಜನರ ಮುಂದೆ ಕ್ಷಮೆ ಕೇಳ್ತೀರಾ? ತಪ್ಪುಗಳನ್ನ ಒಪ್ಕೊಳ್ತೀರಾ ಅಂತೇಳಿ ಅಜಿತ್ ಹನುಮಕ್ಕನವರು ನರೇಂದ್ರ ಮೋದಿ ಅವರಿಗೆ ಪ್ರಶ್ನೆ ಕೇಳಿರ್ತಾರಾ? ಒಂದು ವರ್ಷಕ್ಕೆ 2 ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೇವೆ, 10 ವರ್ಷಕ್ಕೆ 20 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇವೆ ಅಂತ ಹೇಳಿದಂಥವರು ಇವತ್ತು ನಿರುದ್ಯೋಗದಲ್ಲಿ 88%ಗೆ ತಲುಪಿದೆ ಅಂತ ಹೇಳ್ತಾ ಇದೆಯಲ್ಲ ಸರ್ ಇದು ಸಮೀಕ್ಷೆಗಳು. ಇದಕ್ಕೆ ಯಾವ ಉತ್ತರ ಕೊಡ್ತೀವಿ? ಇದಕ್ಕೆ ವಿಫಲರಾಗಿದ್ದೇವೆ ಅಂತೇಳಿ ಕ್ಷಮೆ ಕೇಳ್ತೀರಾ? ಇದನ್ನ ಅಜಿತ್ ಹನುಮಕ್ಕನವರು ನರೇಂದ್ರ ಮೋದಿ ಅವರಿಗೆ ಕೇಳ್ತಾರಾ? ಕೇಳಿದ್ದಾರಾ? ಡಿಮಾನಿಟೈಸೇಷನ್ ಹೆಸರಿನಲ್ಲಿ ಭಾರತದಲ್ಲಿರುವಂತಹ ಕಪ್ಪು ಹಣವನ್ನ ಹೊರಗಡೆ ತಗೊಂಬಂದು ಈ ಭ್ರಷ್ಟಾಚಾರಿಗಳ ಮುಖವಾಡ ಬಯಲು ಮಾಡ್ತೀವಿ ಅಂತ ಹೇಳಿದ್ರಲ್ಲ ನರೇಂದ್ರ ಮೋದಿ ಅವರೇ, ನವೆಂಬರ್ 8ನೇ ತಾರೀಕು 2016ರಲ್ಲಿ ಏನ್ ನೋಟ್ ಬ್ಯಾನ್ ಮಾಡಿ ಡಿಮಾನಿಟೈಸೇಷನ್ ಮಾಡಿದ್ರಲ್ಲ, ಇದರಲ್ಲಿ ಫೇಲ್ ಆಗಿದ್ದೀರಿ ಅಂತ ಅನಿಸ್ತಾ ಇಲ್ವಾ ನಿಮ್ಗೆ? RBIನವ್ರು ಹೇಳ್ತಾ ಇದ್ದಾರೆ 99% ಓಟುಗಳು ವಾಪಸ್ ಬಂದಿದೆ, ನೋಟುಗಳು ವಾಪಸ್ ಬಂದಿದೆ ಅಂತೇಳಿ. 2000 ರೂಪಾಯಿ ನೋಟನ್ನ ತಂದಿದ್ದ್ಯಾಕೆ, ಅದನ್ನ ಬ್ಯಾನ್ ಮಾಡಿದ್ದ್ಯಾಕೆ, 25,000 ಕೋಟಿ ರೂಪಾಯಿನ ಖರ್ಚು ಮಾಡಿದ್ದ್ಯಾಕೆ? ಇದು ವಿಫಲ ಅಲ್ವೇ ನರೇಂದ್ರ ಮೋದಿ ಅವರೇ, ಪ್ರಧಾನಮಂತ್ರಿಗಳೇ? ಇದಕ್ಕೆ ಜನರ ಮುಂದೆ ಕ್ಷಮೆ ಕೇಳ್ತೀರಾ? ಇದನ್ನ ಅಜಿತ್ ಹನುಮಕ್ಕನವರು ನರೇಂದ್ರ ಮೋದಿ ಅವರನ್ನ ಕೇಳ್ತಾರಾ, ಕೇಳಿದ್ದಾರಾ? 1947ರಿಂದ 2014ರವರೆಗೂ ಒಟ್ಟು ಎಲ್ಲಾ ಪ್ರಧಾನಮಂತ್ರಿಗಳು ಈ ದೇಶದ ಅಭಿವೃದ್ಧಿಗೆ ಬ್ರಿಟಿಷರು ದೋಚಿಕೊಂಡು ಹೋಗಿದ್ದಂತಹ ಭಾರತವನ್ನ ಇವತ್ತು ಮೂಲಭೂತ ಸೌಕರ್ಯಗಳಿಗೆ ಅಷ್ಟು ಜನ ಪ್ರಧಾನಮಂತ್ರಿಗಳು, ವಾಜಪೇಯಿ ಅವರನ್ನ ಸೇರಿ ಅಷ್ಟು ಜನ ಪ್ರಧಾನಮಂತ್ರಿಗಳು 55 ಲಕ್ಷ ಕೋಟಿ ರೂಪಾಯಿ ವಿದೇಶಿ ಸಾಲ ಮಾಡಿದ್ರು ಪ್ರಧಾನಮಂತ್ರಿಗಳೇ. 2014ರಿಂದ 2023ರವರೆಗೆ ನೀವು 183.67 ಲಕ್ಷ ಕೋಟಿ ಸಾಲ ಮಾಡಿದ್ದೀರಲ್ಲ, ಯಾಕೆ ಮಾಡಿದ್ರಿ? ಇದು ವಿಫಲ ಅಲ್ವಾ? ಜನರ ಮುಂದೆ ಕ್ಷಮೆ ಕೇಳ್ತೀರಾ? ಇದರ ಬಗ್ಗೆ ಅಜಿತ್ ಹನುಮಕ್ಕನವರು ಪ್ರಶ್ನೆ ಮಾಡಿದ್ದಾರಾ?
ಈ ದೇಶದಲ್ಲಿ ಮಣಿಪುರದ ಹಿಂಸಾಚಾರದ ಬಗ್ಗೆ ಇವತ್ತಿನವರೆಗೂ ಬಾಯಿ ತೆರೆಯದಂತಹ ನರೇಂದ್ರ ಮೋದಿಯವರು ಯಾಕೆ ಮೌನವಾಗಿದ್ದಾರೆ? ಮಣಿಪುರದಲ್ಲಿರುವಂಥವರು ಭಾರತೀಯರಲ್ಲವಾ? ಆ ಹೆಣ್ಣು ಮಕ್ಕಳು ಭಾರತೀಯರಲ್ವಾ? ಯಾಕೆ ಆ ವಿಚಾರದಲ್ಲಿ ಮೌನವಾಗಿದ್ದೀರಿ ಅಂತ ಏನಾದರೂ ಕೇಳಿದಾರಾ? ಈ ದೇಶದಲ್ಲಿ ನಡೀತಾ ಇರುವಂತಹ ಭಯೋತ್ಪಾದಕ ಚಟುವಟಿಕೆಗಳು, ಪುಲ್ವಾಮಾ ದಾಳಿನಲ್ಲಿ 2019ರ ಚುನಾವಣಾ ಸಮಯದಲ್ಲಿ 44 ಜನ ಸೈನಿಕರು ಹುತಾತ್ಮರಾದ್ರಲ್ಲ, ಇವತ್ತಿನವರೆಗೂ ಆ ಹುತಾತ್ಮರಾದಂತಹ ಸೈನಿಕರಿಗೆ ನ್ಯಾಯ ಸಿಕ್ಕಿದ? ಯಾರು ಅವರನ್ನ ಕೊಂದುವವರು? 400 KG RDX ಬಾಂಬನ್ನು ಇವತ್ತು ಗಡಿಯೊಳಗಡೆಗೆ ಬಂದು ನಮ್ಮ ಸೈನಿಕರನ್ನ ಕೊಂದು ಹಾಕ್ತಾರೆ ಅಂತಂದ್ರೆ ಅದನ್ನು ತಡೆಯುವಂದಲ್ಲಿ ವಿಫಲರಾಗಿದ್ದೀರಿ, ನೀವು ವಿಫಲರಾಗಿದ್ದೀರಿ. ಜನರಲ್ಲಿ ಕ್ಷಮೆ ಕೇಳಿದ್ರ? ಆ 44 ಜನ ಸೈನಿಕರಲ್ಲಿ ಕ್ಷಮೆ ಕೇಳಿದ್ರ? ಯಾಕೆ ಇವತ್ತಿನವರೆಗೂ ಆ ಆರೋಪಿಗಳು ಸಿಕ್ಕಿಲ್ಲ? ಇದರ ಬಗ್ಗೆ ಅಜಿತ್ ಹನುಮಕ್ಕನವರು ಪ್ರಶ್ನೆ ಮಾಡಿದಾರಾ? ನೋಡಬೇಕು. ಈ ದೇಶದಲ್ಲಿ ಏನು ಭ್ರಷ್ಟಾಚಾರ ಮಿತಿ ಮೀರ್ತಾ ಇದೆ, ಕಾಂಗ್ರೆಸ್ ಪಕ್ಷ ಭ್ರಷ್ಟಾಚಾರದಲ್ಲಿ ಮಿತಿ ಮೀರುತ್ತೆ ಅಂತ ಹೇಳ್ಬಿಟ್ಟು ಅಧಿಕಾರಕ್ಕೆ ಬಂದಂತ 2G scam, coal scam, Commonwealth Games ಅಲ್ಲಿ ಏನ್ ಆರೋಪ ಮಾಡಿದ್ರಲ್ಲ, ಆ ಆರೋಪಗಳಿಗೆ ನೀವು ಅಧಿಕಾರಕ್ಕೆ ಬಂದ್ರಲ್ಲ, ಆ ಎಲ್ಲ ಆರೋಪಗಳು 2G ಇರ್ಬೋದು, ಕಾಮನ್ವೆಲ್ತ್ ಇರ್ಬೋದು, ಏನು ಮತ್ತೆ ಕೋಲ್ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂತಹ ಏನು ಆರೋಪಿಗಳಿಗೆ ಶಿಕ್ಷೆಯನ್ನ ಕೊಡಿಸಿದ್ರ, ತನಿಖೆಯನ್ನ ಮಾಡಿದ್ರ? ಇವತ್ತು ಚುನಾವಣಾ ಬಾಂಡ್ ಹೆಸರಿನಲ್ಲಿ ಇವತ್ತು ಭ್ರಷ್ಟಾಚಾರಿಗಳಿಂದ ಹಣ ತಗೊಳ್ತಾ ಇದ್ರಲ್ಲ, ನೀವು ಭ್ರಷ್ಟಾಚಾರಿಗಳಿಂದ ಹಣ ತಗೊಳ್ತಾ ಇದ್ರಲ್ಲ ಚುನಾವಣಾ ಬಾಂಡ್ ಹೆಸರಿನಲ್ಲಿ, ಇದು ಭ್ರಷ್ಟಾಚಾರಿಗಳಿಗೆ ಏನು ಪ್ರೋತ್ಸಾಹ ಕೊಟ್ಟಂತಲ್ವಾ? ಇದರ ಬಗ್ಗೆ ನೀವು ಜನರಿಗೆ ಏನು ಹೇಳ ಬಯಸ್ತೀರಿ? ಇದರ ಜನರ ಮುಂದೆ ಕ್ಷಮೆ ಯಾಚಿಸ್ತೀರಾ ಅಂತ ಕೇಳಬೇಕಲ್ವಾ? ಕೇಳಲೇ ಇಲ್ವಲ್ಲ? ಕೋವಿಡ್ ಸಮಯದಲ್ಲಿ ಸಾವಿರಾರು ಜನ ಸತ್ರು, ಕೋವಿಡ್ PM care ಹೆಸರಿನಲ್ಲಿ ಹಣವನ್ನ ದೇಣಿಗೆ ತಗೊಂಡ್ರಲ್ಲ, ಅದರ ಲೆಕ್ಕಾಚಾರ ಜನರ ಮುಂದೆ ಇಟ್ಟಿದ್ದೀರಾ? ಇದನ್ನ ಕೇಳಬೇಕಲ್ವಾ? ಇವತ್ತು ಆಪರೇಷನ್ ಕಮಲ ಏನು ಸ್ಟಾರ್ಟ್ ಆಯ್ತು, ಕರ್ನಾಟಕದಲ್ಲಿ ಸ್ಟಾರ್ಟ್ ಮಾಡಿದ್ರಿ. ಇವತ್ತು ಪ್ರತಿಪಕ್ಷಗಳನ್ನ ನೀವು ನಿರ್ಮೂಲನೆ ಮಾಡಬೇಕು, ಪ್ರತಿಪಕ್ಷ ಮುಕ್ತ ಭಾರತ ಆಗ್ಬೇಕು ಅಂತ ಹೊರಟಿದ್ದೀರಲ್ಲ, ಆಪರೇಷನ್ ಕಮಲದಲ್ಲಿ ಹಣ ಕೊಟ್ಟು ಹಣ ಕೊಟ್ಟು ಖರೀದಿ ಮಾಡ್ತಾ ಇದ್ದೀರಲ್ಲ, ಇದು ತಪ್ಪಲ್ವಾ? ಇದರ ಬಗ್ಗೆ ಜನರಿಗೆ ಕ್ಷಮೆ ಕೇಳಬೇಕು ಅಂತೇಳಿ ಏನಾದರೂ ಅಜಿತ್ ಹನುಮಕ್ಕನವರು, ಸುವರ್ಣ ವಾಹಿನಿಯವರು ಪ್ರಶ್ನೆ ಕೇಳಿದ್ದಾರಾ? 8 ಗಂಟೆಗೆ ಈ ಸಂದರ್ಶನ ಪ್ರಸಾರ ಆಗುತ್ತೆ. ಅದಕ್ಕೆ ಮುಂಚಿತವಾಗಿ ನಿಮ್ಮ AKSHARA MEDIA ಅಜಿತ್ ಹನುಮಕ್ಕನವರು, ನಮ್ಮ ಕನ್ನಡದವರೇ ಆದಂತಹ ರಾಷ್ಟ್ರವಾದಿ ಪತ್ರಕರ್ತರಾದಂತಹ ಅಜಿತ್ ಹನುಮಕ್ಕನವರು ಈ ಎಲ್ಲ ಪ್ರಶ್ನೆಗಳನ್ನು ಕೇಳಿದ್ದಾರಾ?
ಇಂತಹ ಆಶಯಗಳನ್ನು ಇದನ್ನೆಲ್ಲ ಮನಸ್ಸಿನಲ್ಲಿಟ್ಕೊಂಡು ಇದೆಲ್ಲ ಪ್ರಶ್ನೆಗಳನ್ನು ಕೇಳಿದ್ದಿದ್ರೆ 9 ವರ್ಷ 10 ತಿಂಗಳಲ್ಲಿ ಒಂದೇ ಒಂದು ಪತ್ರಿಕಾಗೋಷ್ಠಿ ಮಾಡದಂತಹ ಪ್ರಪಂಚದ ಏಕೈಕ ಪ್ರಧಾನಮಂತ್ರಿಗಳಾಗಿರುವಂತಹ ನರೇಂದ್ರ ಮೋದಿಯವರು ಈ ಸಂದರ್ಶನದಲ್ಲಿ ಈ ಎಲ್ಲ ಪ್ರಶ್ನೆಗಳು ಇವರು ಕೇಳಿ ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ದೇಶದ ಜನರ ಮುಂದೆ ಕ್ಷಮೆ ಯಾಚಿಸಿದ್ರೆ ಬಹುಶಃ ಈ ಸಂದರ್ಶನಕ್ಕೂ ಒಂದು ಬೆಲೆ ಬರುತ್ತೆ, ಒಂದು ತೂಕ ಬರುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.